Shri Lakshmi Nrusimha Sahasranama Stotram. Om ಅಸ್ಯ ಶ್ರೀ ಲಕ್ಷ್ಮೀ ನೃಸಿಂಹ ದಿವ್ಯ ಸಹಸ್ರನಾಮ ಸ್ತೋತ್ರ ಮಹಾಮಂತ್ರಸ್ಯ ಬ್ರಹ್ಮಾ ಋಷಿಃ, ಅನುಷ್ಠುಪ್ ಛಂದಃ, ಶ್ರೀ ಲಕ್ಷ್ಮೀ ನೃಸಿಂಹ ದೇವತಾ, ಕ್ಷ್ಮ್ರಾಮಿತಿ ಬೀಜಂ, ಶ್ರೀಮಿತಿ ಶಕ್ತಿಃ, ನಖದಂಷ್ಟ್ರಾಯುಧಾಯೇತಿ ಕೀಲಕಂ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani ಸಮುದಾಯ ಬಾನುಲಿ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ರೇಡಿಯೋ ಗೆಳೆಯ ಸುದೀಪ್. ಪ್ರಿಯ ಕೇಳುಗರಿಗೆಲ್ಲ ಎಂದಿನಂತೆ ತಮ್ಮೆಲ್ಲರಿಗೂ ತಾಲೂಕಿನ ಗ್ರಾಮಗಳ ಇತಿಹಾಸ ಮತ್ತು ದೇವಾಲಯಗಳ ಹಿನ್ನೆಲೆ, ಆಚರಣೆ ಹಾಗೂ ಮಹತ್ವ ಕುರಿತು ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಮುಳ್ಳೂರು ಗ್ರಾಮದ ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಜಾತ್ರಾ ಮಹೋತ್ಸವದ ಇತಿಹಾಸ, ಇಲ್ಲಿನ ವಿಶೇಷತೆ, ವೈಭವ ಮತ್ತು ಆಚರಣೆಯ ಬಗ್ಗೆ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಮುಳ್ಳೂರು ಗ್ರಾಮದ ನಿವಾಸಿಗರಾದ ಶ್ರೀಕಂಠರವರು ಹಾಗೂ ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀಯುತ ಅಶೋಕ್ ಅಯ್ಯಂಗಾರ್ ರವರು ಹಾಗೂ ಗ್ರಾಮದ ನಿವಾಸಿಗರಾದ ವೆಂಕಟರಮಣರವರು ಮತ್ತು ಗೋವಿಂದ ನಾಯಕರವರು. ಇವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇಲ್ಲಿನ ಆಚರಣೆ, ವೈಭವ, ಇತಿಹಾಸಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿಯೋಣ. ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ ಸರ್.
ನಮಸ್ಕಾರ.
ಮೊದಲನೆಯದಾಗಿ ಮುಳ್ಳೂರು ಗ್ರಾಮದ ಇತಿಹಾಸ ಹಾಗೂ ಹಿನ್ನೆಲೆಯ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಶ್ರೀಕಂಠ MS ಅಂತ. ನಾನು ಈ ಮುಳ್ಳೂರು ಗ್ರಾಮದಲ್ಲಿ 26 ವರ್ಷದಿಂದ ಈ ಗ್ರಾಮದಲ್ಲಿ ನೆಲೆಸಿ ನಾನು ಇಲ್ಲೇ ವಾಸವಾಗಿದ್ದೇನೆ. ಈ ಒಂದು Janadhwani ಕಾರ್ಯಕ್ರಮದ ಮೂಲಕ ಒಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಮುಳ್ಳೂರು ಇತಿಹಾಸ ಬಗ್ಗೆ ಹೇಳೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ನನ್ನ ಸ್ವಂತ ಊರ ಬಗ್ಗೆ ನಾನು ಮಾತಾಡಬೇಕು ಅಂತಂದರೆ ತುಂಬ ಹೆಮ್ಮೆ ಪಡ್ತೇನೆ. ಓಕೆ, ನಮ್ಮೂರ ಇತಿಹಾಸವನ್ನು ತಿಳಿಸೋಕ್ಕೆ ನಾನು ಇಷ್ಟಪಡೋದೇ ಮೊದಲಾಗಿ ಹಿಂದೆ ಇದನ್ನು ಜಾಟಕಾತಿಪುರ ಅಂತ ಕರಿತಾ ಇರ್ತಾರೆ. ಈಗ ಪ್ರಸ್ತುತ ದಿನಗಳಲ್ಲಿ ನಾವು ಮುಳ್ಳೂರು ಅಂತ ಇವಾಗ ನಾವು ಕರಿತಾ ಇದ್ದೀವಿ. ನನ್ನ ಗ್ರಾಮ ಬಗ್ಗೆ ಹೇಳ್ಕೊಳ್ಳೋಕಂತಂದರೆ ನನ್ನ ಗ್ರಾಮ ಎಲ್ಲ ರೀತಿ ಸೌಕರ್ಯಗಳನ್ನು ಹೊಂದಿರುವಂಥ ಗ್ರಾಮ ಆಗಿರ್ತದೆ. ಇವತ್ತು ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನು ಹೊಂದಿರೋ ಗ್ರಾಮ ನಂದಾಗಿದೆ. ಅದೇ ರೀತಿ ಇದು ಒಂದು ದೇವಾಲಯಗಳಲ್ಲಿ ಕೂಡ ಒಂದು ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯ ಎಂದು ಒಂದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರುತ್ತದೆ. ಮೊದಲನೇದಾಗಿ ಏನಂತಂದರೆ ಇದು ಮುಳ್ಳೂರು ಒಂದು ಕಾಲದಲ್ಲಿ ಒಂದು ಯುದ್ಧ ಭೂಮಿಯಾಗಿರ್ತದೆ. ಆಗಿನ ಕಾಲಘಟ್ಟದಲ್ಲಿ ಚೋಳರು, ಹೊಯ್ಸಳರು ಈ ಕಡೆ ಬಂದು ಒಂದು ದೇವಾಲಯವನ್ನು ಒಂದು ಇಲ್ಲಿ ನಿರ್ಮಾಣ ಮಾಡಿರೋದು ಹೊಯ್ಸಳರ ಕಾಲಘಟ್ಟದಲ್ಲಿ ಆಗಿರ್ತದೆ. ಆದ್ದರಿಂದ ಇಲ್ಲಿ ಒಂದು ಯುದ್ಧ ಭೂಮಿಯಾಗಿದೆ. ಇಲ್ಲಿ ಅನೇಕ ಶಾಸನಗಳು ದೊರಕಿದೆ. ಅದೇ ರೀತಿ ಗ್ರಾಮದಲ್ಲಿ ಇನ್ನೂ ಕೂಡ ಅವುಗಳನ್ನು ಉಳಿಸ್ಕೊಂಡು ಮತ್ತೆ ಬೆಳೆಸಿ ಹೋಗ್ತಿದ್ದಾರೆ. ಅದೇ ರೀತಿ ಹೇಳೋದಾದರೆ ಈಗ ನಾನು ಜಾಟಕಾತಿಪುರ, ಕಂಟಕಿಪುರ ಅಂತ ಹೇಳಿದೆ. ಯಾಕಂತಂದರೆ ಸಂಸ್ಕೃತದಲ್ಲಿ ಆ ಕಂಟಕ ಅಥವಾ ಜಾಟಕಾತಿ ಇದನ್ನು ಮುಳ್ಳು ಅಂತ ನಾವು ಕರಿತೀವಿ. ಆದ್ದರಿಂದ ಇತ್ತೀಚಿನ ದಿನಗಳಲ್ಲಿ ಮುಳ್ಳೂರು ಅಂತ ಪ್ರಸಿದ್ಧ ಆಗಿದೆ. ನನ್ನ ಗ್ರಾಮದಲ್ಲಿ ಒಂದು 5,000ಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಇಲ್ಲಿ ಬಹುತೇಕ ನಾವು ಒಂದು 20ಕ್ಕೂ ಅಧಿಕ ಜಾತಿ ಧರ್ಮದ ನಾವು ಜನರಿದ್ದೀವಿ. ಇಲ್ಲಿ ಎಲ್ಲರೂ ಕೂಡ ಸಹೋದರ ಸಹೋದರಿ ಅಂತ ಒಗ್ಗಟ್ಟಿನಿಂದ ಯಾವುದೇ ರೀತಿ ಗ್ರಾಮದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಯಾವುದೇ ರೀತಿ ಭಕ್ತಿ ಪೂಜೆ ಹೋಮ ಏನಾಗಿರ್ಬೋದು, ಎಲ್ಲವೂ ಕೂಡ ಒಗ್ಗಟ್ಟಿನಿಂದ ಇಲ್ಲಿ ಪಾಲ್ಗೊಂಡು ಗ್ರಾಮದ ಯಶಸ್ವಿಗೆ ಎಲ್ಲರೂ ಕೂಡ ತುಂಬ ಸಂತೋಷದಿಂದ ಪಾಲ್ಗೊಳ್ತಾ ಇದ್ದೀವಿ. ಅದೇ ರೀತಿ ಗ್ರಾಮದಲ್ಲಿ ಬಹುತೇಕ ಈಗ ಸರ್ಕಾರಿ ಕಟ್ಟಡಗಳು ಅಂತ ಬಂದಾಗ ಆಸ್ಪತ್ರೆ ಇದೆ, ಶಾಲೆ ಇದೆ, ಗ್ರಂಥಾಲಯ ಇದೆ, ಗ್ರಾಮ ಪಂಚಾಯತಿ ಇದೆ, ಲೈಬ್ರರಿ ಇದೆ, ಅದೇ ರೀತಿ PHC hospital ಇದೆ. ಇದೆಲ್ಲ ಈ ಗ್ರಾಮದಲ್ಲಿರುವಂಥ ಒಂದು ಸೌಲಭ್ಯಗಳಾಗಿರ್ತದೆ. ಅದೇ ರೀತಿ ಈಗ ಹೇಳ್ತಿದ್ದೆ, ಈಗ ಇಲ್ಲಿ ಒಂದು ಹಬ್ಬ ಹರಿದಿನಾಚರಣೆಗಳನ್ನು ಹೇಗೆ ಮಾಡ್ತೀವಿ ಅಂತಂದರೆ, ಒಂದು ಶ್ರೀ ಕಾಳಮ್ಮ ದೇವಿಯ ಕೊಂಡ ಅಂತ ಮಾಡ್ತೀವಿ. ಇದು ಹೇಗಪ್ಪ ಅಂತಂದರೆ ಇದೊಂದು ಇತಿಹಾಸ ಪೂರಕವಾದ ಒಂದು ಕೊಂಡ ಮಾಡ್ತೀವಿ. ಯಾಕಂತಂದರೆ ಹಿಂದೆ ಈ ಗ್ರಾಮದಲ್ಲಿ ನಾವು ಏನೇ ಕೊಂಡನ್ನು ಮಾಡ್ತಾ ಇರಲಿಲ್ಲ. ಒಂದು 30-40 ವರ್ಷದ ಹಿಂದೆ ಇಲ್ಲೇ ನಮ್ಮ ಪಕ್ಕದ ಗ್ರಾಮದಂಥ ಆ ಹಳಿಯೂರು, ಆ ಗ್ರಾಮದಲ್ಲಿ ಪಕ್ಕ ಇರುವ ನೂರಳೇಶ್ವರ ಸ್ವಾಮಿ, ಅಲ್ಲಿ ಕೊಂಡೋತ್ಸವದಲ್ಲಿ ನಮ್ಮ ಹಿರೀಕರೆಲ್ಲ ಭಾಗವಾಗಿ ಅಲ್ಲಿ ಕೊಂಡಕ್ಕೆ ನಮ್ಮದು ಏನಪ್ಪ ಅಂತಂದರೆ ಅಲ್ಲಿ ಕೊಂಡ ಅಂತಂದರೆ ಮುಖ್ಯವಾಗಿ ಈ ಒಂದು ಸತ್ತಿಗೆಗಳಂತ ಮಾಡ್ತಾರೆ ಗ್ರಾಮಗಳಲ್ಲಿ. ಅಲ್ಲಿ ಸತ್ತಿಗೆಯನ್ನು ಹೊತ್ತು ಕೊಂಡನ್ನು ತುಳಿಯೋದಂತಾಗಿರ್ತದೆ. ಈ ಹಿಂದೆ ಅಲ್ಲಿ ನಮ್ಮ ಈ ಗ್ರಾಮದಿಂದ ಆ ಗ್ರಾಮಕ್ಕೆ ಹೋಗಿ ಅಲ್ಲಿ ಒಂದಷ್ಟು ದೇವರುಗಳಿದೆ. ಚೆಲುವ ದೇವರು, ನೂರಳೇಶ್ವರ, ಕದಗರಲಿಂಗೇಶ್ವರ, ಕಳ್ಮಂಟೇಶ್ವರ, ಆ ವಾಸುವಿನ ದೇವ ಅಂದ್ಕೊಂಡು ಇದೇ ರೀತಿ ಒಂದು 5-6 ಒಂದು ದೇವರುಗಳನ್ನು ಪೂಜೆ ಪುರಸ್ಕಾರ ಮಾಡಿ ಅಲ್ಲೊಂದು ಕೊಂಡ ಮಾಡ್ತಾಯಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಸತಿಗೆ ಅಲ್ಲೋಗಿ ಮೊದಲು ಮುಂಗೊಂಡನ್ನು ಆಯ್ತಾ ಇರುತ್ತೆ. ಏನೋ ಅಲ್ಲಿನ ಜನ, ಇವರು ಮುಳ್ಳೂರವರು, ಇಲ್ಲಿರೋರು, ಅಲ್ಲಿಂದ ಇಲ್ಲಿಗೆ ಬಂದು ಇವರು ಮುಂಗೊಂಡ ಮಾಡ್ತಾಯಿದ್ದಾರೆ, ನಾವು ಕೊಂಡ ಮಾಡೋದಿಲ್ಲ ಅಂತ ಏನೋ ಮಾತುಕತೆಗಳು, ಚಿಕ್ಕ ಪುಟ್ಟ ಅನಿವಾರ್ಯ ಮಾತುಕತೆಗಳು ನಡೆದು ನಮಗೆ ಅಲ್ಲಿ ಮುಂಗೊಂಡನ ತಪ್ಪುತ್ತೆ. ನಮ್ಮ ಇಲ್ಲಿ ಒಂದು ಹನುಮಂತ ದೇವರ ಸತಿಗೆ ಅಂತಿರುತ್ತೆ. ಅದರ ಒಂದು ಶಕ್ತಿ ಹೇಗಿರ್ತಪ್ಪ ಅಂತಂದರೆ, ನಮಗೆ ನಮ್ಮ ಅಜ್ಜಂದ್ರುಗಳು ಹೇಳಿದ ಮಾತು ಇದು. ಅಲ್ಲಿ ಯಾವಾಗಲೂ ಕೂಡ ನಮ್ಮ ಸತಿಗೆಯಲ್ಲಿ ಒಂದು ಮುಂಗೊಂಡನ್ನು ಮಾಡ್ತಾ ಇರುತ್ತೆ. ಅಂದರೆ ಫಸ್ಟು ಆಯೋದು ಕೊಂಡನ ಮೊದಲು ಆಯೋದು ಮಾಡ್ತಾ ಇರುತ್ತೆ. ಆ ದಿವಸ ಒಂದು 20-30 ವರ್ಷ ಹಿಂದೆಗಳ ಕಾಲದಲ್ಲಿ ಅವತ್ತು ತಡೀತಾರಂತೆ. ತಡೀತಾ ಸಂದರ್ಭದಲ್ಲಿ ನಮ್ಮ ಸತಿಗೆ ಏನು ಮಾಡುತ್ತೆ ಅಂತಂದರೆ, ಯಾವುದೋ ಬೇರೆ ಗ್ರಾಮದ ಒಂದು ಸತಿಗೆ ಕೊಂಡನ ಆಯಬೇಕಾದಾಗ ಅದಕ್ಕಿಂತ ಮುಂದೆ ಹೋಗಿ ಆ ಕೊಂಡದ ಮುಂಭಾಗದಲ್ಲಿ ಹೋಗಿ ಬೀಳುತ್ತಂತೆ. ಆವಾಗ ನಮ್ಮ ಗ್ರಾಮದಲ್ಲಿ ನಾವು ಬೇರೆ ಗ್ರಾಮಕ್ಕೆ ಹೋಗಿ ನಾವು ಈ ಒಂದು ಕೊಂಡೋತ್ಸವ ಮಾಡಿದಾಗೆ ನಮ್ಗೆ ಈ ಥರ ಮಾತುಕತೆ ಬರ್ತಾಯಿದೆ, ಇದು ಬೇಡ, ನಮ್ಮ ಗ್ರಾಮದಲ್ಲೇ ನಾವು ಮಾಡೋಣ ಅಂತಂದಾಗ ನಾವು ಹಿರಿಯರು ಈ ಒಂದು ದೈವ ಭಕ್ತಿಯನ್ನು ಮಾಡ್ತಾರೆ. ಅದೇ ರೀತಿ ಇಲ್ಲಿ ಒಂದು ನಮ್ಮ ಇಲ್ಲಿ ಗಂಗಾಸ್ಥಾನದಲ್ಲೇ ಶ್ರೀ ಕಾಳಿಕಾ ದೇವಿಯನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿ ನನ್ನ ಗ್ರಾಮದಲ್ಲೇ ಈ ಕೊಂಡೋತ್ಸವವನ್ನು ಶುರು ಮಾಡಿ ಬಹುತೇಕ ಒಂದು ಸುಮಾರು 10,000ಕ್ಕಿಂತ ಅಧಿಕ ಪ್ರಮಾಣದ ಜನಸಂಖ್ಯೆಯಲ್ಲಿ ಸೇರಿ ಈ ಕೊಂಡೋತ್ಸವವನ್ನು ವಿಜೃಂಭಣೆ ಮಾಡ್ತೀವಿ. ಈ ಕೊಂಡೋತ್ಸವ ಹೇಗಿರುತ್ತೆ ಅಂತಂದರೆ, ಬೆಳಿಗ್ಗೆ ದಿನ ದೇವರನ್ನು ತರುವಂತಾಗಿರ್ಬೋದು, ಮತ್ತು ಆ ಕೊಂಡ ಮಾಡುವಂಥ ಹಿಂದಿನ ದಿವಸ ನಮ್ಮ ಗ್ರಾಮ ಮತ್ತು ಸುತ್ತಮುತ್ತ ಗ್ರಾಮಗಳಲ್ಲಿ ಇರುವಂಥ ಎಲ್ಲ ನಮ್ಮ ಯಜಮಾನ್ತನ ಏನಿರುತ್ತೆ ಎಲ್ಲರೂ ಕೂಡ ಏಳೆಗಳನ್ನು ಕೂಡ ಮತ್ತು ಅಲ್ಲಿನ ಸತಿಗಳನ್ನು ತರಿಸು ಗ್ರಾಮಗಳೆಲ್ಲ ಮೆರವಣಿಗೆ ಮಾಡ್ತೀವಿ. ಈ ಕೊಂಡೋತ್ಸವವನ್ನು ಮಾಡ್ಬೇಕಾದ್ರೆ ಹಿಂದಿನ ದಿನ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಯ ಶ್ರೀದೇವಿ ಮತ್ತು ಭೂದೇವಿ ಸಮೇತ ಪಲ್ಲಕ್ಕಿ ಉತ್ಸವವನ್ನು ಇಡೀ ಗ್ರಾಮದ ಪ್ರತಿಯೊಂದು ಬೀದಿಗಳು ಕೂಡ ಮಾಡ್ತೀವಿ. ಅದೇ ರೀತಿ ಬೆಳಗಿನ ಜಾವ ಆ ಸ್ವಾಮಿಗೆ ಲಕ್ಷ್ಮೀಕಾಂತ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಗೆ ಹಲವಾರು ಹೂಗಳಿಂದ ಅಲಂಕಾರಗಳನ್ನು ಮಾಡಿ ಬೆಳಿಗ್ಗೆ ಸುಮಾರು ಒಂದು 12 ಗಂಟೆ ಸಮಯಕ್ಕೆ ಈ ಕೊಂಡೋತ್ಸವವನ್ನು ನಾವು ಪ್ರಾರಂಭ ಮಾಡಿ 12ರಿಂದ ಕನಿಷ್ಠ ಒಂದು 20 ನಿಮಿಷಗಳ ಕಾಲದಲ್ಲಿ ಇದು ಮುಕ್ತಾಯಗೊಳ್ಳುತ್ತದೆ.
ಬಹಳ ಸಂತೋಷ ಸರ್, ತಮ್ಮ ಗ್ರಾಮದ ಇತಿಹಾಸ ಹಾಗೂ ಹಿನ್ನೆಲೆಯ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ಹಾಗೆಯೇ ಸರ್, ಈ ಒಂದು ಗ್ರಾಮದಲ್ಲಿರುವಂತಹ ಪ್ರಮುಖ ದೇವಾಲಯಗಳು ಯಾವುವು ಸರ್? ಹಾಗಾದರೆ
ನಮ್ಮ ಗ್ರಾಮದಲ್ಲಿರುವ ದೇವಾಲಯಗಳು ಪ್ರಮುಖ ದೇವಸ್ಥಾನ ಲಕ್ಷ್ಮೀಕಾಂತ ಸ್ವಾಮಿ, ಆಂಜನೇಯ ಸ್ವಾಮಿ, ಸನ್ನೇಶ್ವರ ಸ್ವಾಮಿ, ಬಸವೇಶ್ವರ ಸ್ವಾಮಿ, ಕಾಳಮ್ಮ ತಾಯಿ, ಗಣೇಶ್ವರ ದೇವಸ್ಥಾನ, ಅಮೃತೇಶ್ವರ ದೇವಸ್ಥಾನ, ಇಷ್ಟು ದೇವಸ್ಥಾನಗಳು ನಮ್ಮಲ್ಲಿದೆ.
ಹಾಗೆ ಸರ್, ಈಗ ತಾವು ಹಿಂದೆ ಮಾತನಾಡ್ತಾ ಸಹ ಹೇಳಿದ್ರಿ, ಈ ಒಂದು ಗ್ರಾಮದಲ್ಲಿ ಪ್ರಮುಖ ದೇವಸ್ಥಾನ ಅಂತ ಹೇಳುವುದಾದರೆ ಶ್ರೀ ಲಕ್ಷ್ಮೀಕಾಂತ ದೇವಾಲಯ ಅಂತ. ಇತಿಹಾಸ ಹಾಗೂ ಹಿನ್ನೆಲೆಯ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡಿ ಸರ್.
ನಮ್ಮ ಗ್ರಾಮ ಮುಳ್ಳೂರು ಗ್ರಾಮ, ಸಿರಿದೇವಿ ಭೂದೇವಿ ಲಕ್ಷ್ಮೀಕಾಂತ ದೇವಸ್ಥಾನದ ಮುಖ್ಯ ಅರ್ಚಕರಾಗಿರುವಂಥ ಅಶೋಕ್ ಅಯ್ಯಂಗಾರ್ ನಮ್ಮ ಹೆಸರು. ನಮ್ಮ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಹಿಂದೆ ರಾಜರ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿರುವಂತಹ ಇದು ಈಗ 13 ಶತಮಾನ ತುಂಬಿ 14ನೇ ಶತಮಾನದಲ್ಲಿ ರನ್ನಿಂಗ್ ನಡೀತಾ ಇದೆ. ಈ ಲಕ್ಷ್ಮೀಕಾಂತದಲ್ಲಿ ವಿಶೇಷಗಳೇನಪ್ಪ ಅಂದರೆ ಹಾಗೂ ಇತಿಹಾಸ ಏನಪ್ಪ ಅಂದರೆ, ಲಕ್ಷ್ಮೀಕಾಂತ ದೇವಾಲಯ ಚೋಳರ ಕಾಲದಲ್ಲಿ ಮಾಡಿರುವಂಥ ನಿರ್ಮಾಣ ಇದು. ಅಂದರೆ ಎಲ್ಲ ಬರೀ ಕಲ್ಲಿನ ಕಟ್ಟಡವಾಗಿರೋದ್ರಿಂದ ಇದು ವಿಶೇಷ ಏನಪ್ಪ ಅಂದರೆ, ಈ ಸ್ವಾಮಿಯ ವಿಶೇಷ ಹಾಗೂ ಮತ್ತು ಆಂಜನೇಯ ಸ್ವಾಮಿ ವಿಶೇಷಗಳು ಏನಪ್ಪ ಅಂದರೆ, ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸ ಹಾಗೂ ನವರಾತ್ರಿ ಅಂದರೆ ನಮ್ಮ ಜಿಲ್ಲೆಯಲ್ಲಿ ತಾಯಿ ಚಾಮುಂಡೇಶ್ವರಿ ಪಟ್ಟ ಕೂತ್ಕೊಳ್ತಲ್ಲ, ಆ ಟೈಮಲ್ಲಿ ನಮ್ಮ ಗ್ರಾಮದಲ್ಲೂ ವಿಶೇಷವಾಗಿ ಗ್ರಾಮದವರೆಲ್ಲ ಸೇರಿ ಯುವಕರು, ಹಿರೀಕರು ಹಾಗೂ ಗ್ರಾಮಸ್ಥರು ಎಲ್ಲ ಸೇರಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡಿದ್ದೆ ನವರಾತ್ರಿ ಅಂತ ಒಂದು ವಿಶೇಷವಾಗಿ ಮಾಡ್ತಾರೆ. ಅದೇ ರೀತಿ ನಮ್ಮ ಮುಳ್ಳೂರು ಗ್ರಾಮದಲ್ಲಿ ಹೇಳ್ಬೇಕು ಅಂದರೆ ಪ್ರತಿಯೊಂದು ಪೂಜೆ ಪುನಸ್ಕಾರದಲ್ಲಿ ನಮ್ಮ ಮುಳ್ಳೂರು ಗ್ರಾಮದಲ್ಲಿ ಅದು ವಿಶೇಷವಾಗಿರುವಂತಹ ಪ್ರಸಿದ್ಧವಾಗಿರುವಂಥ ಊರು ಅಂತ ಹೇಳೋಕ್ಕೆ ನಾನು ಬಯಸುತ್ತೇನೆ.
ಹಾಗೆ ಸರ್, ಈ ಒಂದು ಜಾತ್ರಾ ಮಹೋತ್ಸವದ ಪೂರ್ವ ಸಿದ್ಧತೆ ಎಲ್ಲ ಹೇಗಿರುತ್ತೆ?
ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಈಗ ನಮ್ಮ ಮನೆಗೆ ಬರ್ತಾರೆ, ಭಗವಂತನ ಒಡವೆಗಳಿರ್ಬೋದು, ಪ್ರತಿಯೊಂದನ್ನು ಅದನ್ನು ತೊಳಸಿ ಬೆಳಗಿಸಿ ಹಾಗೂ ಒಂದು 3 ದಿನ ಮುಂದಾಗಿ ಮತ್ತು ಒಂದು ಹಿಂದಿನ ದಿನವೇ ಒಬ್ಬರಿಗೆ ಲೈಟ್ ಅರೇಂಜ್ಮೆಂಟ್ಗೆ ಅಂತ ಅವ್ರಿಗೆ ವಹಿಸಿದ ಮೇಲೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು, ಈಗ ಹುಡುಗರಿಗೆ ನೀವು ಈ ಕೆಲಸ ಮಾಡ್ಬೇಕಂದಾಗ ಆ ಹುಡುಗರು ಅಷ್ಟೇ ಮಾಡಿಕೊಂಡು, ಮತ್ತು ನಮ್ಮ ಮನೇಲಿ ಪೆರುಮಾಳುಗಳು ಮತ್ತು ಸ್ವಾಮಿ ಒಡವೆಗಳು ಎಲ್ಲ ಬೆಳಗಿಸಿ ತೊಳಸು ಎಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು. ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಈ ವರ್ಷ ನಮ್ಮ ಮುಳ್ಳೂರಲ್ಲಿ ಕಾಳಮ್ಮತಾಯಿ ಜಾತ್ರೆ ವಿಶೇಷವಾಗಿ ಹಾಗೂ ಕೊಂಡ ವಿಶೇಷವಾಗಿ ನಡೆಯೋದ್ರಿಂದ ಹಿಂದೆ ನಮ್ಮ ಗ್ರಾಮಸ್ಥರು ಈಗ 8-9ಕ್ಕೆ ಜಾತ್ರೆ ಇದೆ ಅಂದರೆ ಹಿಂದಿನ ದಿವಸನೇ ಅವರು ಒಂದು ಕಟ್ಟಿಗೆ ತರದೇ ಆಗ್ಬೋದು, ಮತ್ತು ಕೊಂಡಕ್ಕೆ ಮತ್ತು ಗ್ರಾಮದವರೆಲ್ಲ ಸೇರಿ ಒಟ್ಟಾಗಿ ಎಲ್ಲ ಕುಂತು ಮಾತಾಡಿ, ಒಂದು ಹಿರೀಕರಾಗ್ಬೋದು ಯುವಕರು ಇರ್ಬೋದು ಎಲ್ಲ ಕುಂತು ಮಾತಾಡಿ ನಮ್ಮ ಕೊಂಡಕ್ಕೆ ವಿಶೇಷವಾಗಿ ಪೂಜೆ ಸಿದ್ಧತೆಗಳನ್ನು ಒಂದು ವಾರ 15 ತಿಂಗಳಿಂದಲೇ ಅವರು ಎಲ್ಲನೂ ಮಾತಾಡಿ ಕುಂತು ಮಾಡುವಂಥ ವಿಶೇಷವಾಗಿರುವಂಥ ನಮ್ಮ ಜಾತ್ರೆ ಮಹೋತ್ಸವದಲ್ಲಿ ಅದ್ದೂರಿಯಾಗಿ ಮಾಡ್ತಾರೆ ಸ್ವಾಮಿ. ಅದರಲ್ಲೇನು ಎರಡು ಮಾತಾಡೋಂಗಿಲ್ಲ.
ಹಾಗೆಯೇ ಸರ್, ಈ ಒಂದು ಜಾತ್ರಾ ಮಹೋತ್ಸವವನ್ನು ಮುಳ್ಳೂರು ಗ್ರಾಮಸ್ಥರು ಮಾಡುತ್ತಾರಾ ಅಥವಾ ಯಾವೆಲ್ಲ ಗ್ರಾಮಗಳು ಸೇರ್ಪಡೆಗೊಳ್ಳುತ್ತವೆ ಸರ್?
ನಮ್ಮ ಮುಳ್ಳೂರೊಂದೇ ಸ್ವಾಮಿ. ನಮ್ಮ ಮುಳ್ಳೂರು ಗ್ರಾಮದಲ್ಲಿ ಮಾತ್ರ ಪ್ರತಿಯೊಂದು ಕುಲದವ್ರಿಗೂ ಅವರು ಪ್ರತಿಯೊಬ್ಬರು ಇಷ್ಟು ದುಡ್ಡು ಅಂತ ಉರಿ ಅಂತ ಹಾಕೊಂಡು ನಮ್ಮ ಸ್ವಾಮಿಗೆ ನಮ್ಮ ಜಾತ್ರೆ ವಿಶೇಷಕ್ಕೆ ಇಷ್ಟು ಉರಿ ಅಂತ ಹಾಕ್ತಾರೆ. ಒಂದು ಮನೆಗೆ ಇಷ್ಟು ಉರಿ 500 1000 ಹಾಕೊಂಡಿದ್ದೆ ಅವರು ಪ್ರತಿಯೊಬ್ಬರು ಹಾಕಿ ಮಾಡುವಂಥ ವಿಶೇಷ ಜಾತ್ರೆನೇ ನಮ್ಮ ಮುಳ್ಳೂರು ಜಾತ್ರೆ.
ಹಾಗೆಯೇ ಸರ್, ಈ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಯಾವ ಸಮಯದಲ್ಲಿ ನಡೆಯುತ್ತೆ ಸರ್, ಅದರ ವಿಶೇಷತೆ?
ಉಗಾದಿಯಾದ 9 ದಿನಕ್ಕೆ ಅಂದರೆ ಅದು ಮಾರ್ಚ್ ತಿಂಗಳಲ್ಲಿ ಬೀಳ್ಬೋದು, ಇಲ್ಲಾಂದರೆ ಏಪ್ರಿಲ್ ತಿಂಗಳಲ್ಲಿ ಬೀಳ್ಬೋದು. ಅದರಿಂದ ಒಟ್ಟಿನಲ್ಲಿ ಉಗಾದಿಯಾದ 9 ದಿನಕ್ಕೆ ಮಂಗಳವಾರ ಮತ್ತು ಬುಧವಾರ ಯಾವ್ದು ಬರುತ್ತೋ ಅದೇ ಡೇಟಲ್ಲಿ ನಮ್ಮ ಜಾತ್ರೆಯನ್ನು ನೆರವೇರಿಸ್ಕೊಂಡು ಹೋಗಲು ಇಷ್ಟಪಡ್ತಾಯಿದ್ದಾರೆ. ಇಲ್ಲಿ ಅದು ಕಾಳಮ್ಮತಾಯಿ ಜಾತ್ರೆ ಆಗಿದ್ರೂ ನಮ್ಮ ಲಕ್ಷ್ಮೀಕಾಂತ್ ದೇವಸ್ಥಾನ ನಮ್ಮ ಗ್ರಾಮದಲ್ಲಿ ದೊಡ್ಡ ದೇವ್ರ ಗುಡಿ ಎಂದು ವಿಶೇಷವಾಗಿ ಕರೀತಾರೆ. ಈ ದೊಡ್ಡ ದೇವ್ರ ಗುಡಿಲಿ ಫಸ್ಟು ಉತ್ಸವ ಅಂತ ಮಂಗಳವಾರ ನೈಟು ಗ್ರಾಮದಲ್ಲಿ ಎಲ್ಲ ಕೋಮದಕ್ಕೆ ಹೋಗಿ ಸ್ವಾಮಿಯ ಆರಾಧನೆ ಮಾಡ್ಕೊಂಡು ಮೆರೆಸಿ ಕುಣಿದು ಕುಪ್ಪಳಿಸಿ ಹುಡುಗರು ಹಿರೀಕರು ಸಂತೋಷದಿಂದ ಮೆರವಣಿಗೆ ಮಾಡಿ ಅಷ್ಟೇ ಸಂತೋಷದಿಂದ ಸ್ವಾಮಿಯ ದೇವಸ್ಥಾನಕ್ಕೆ ತಗೊಂಡು ಬಂದು ಮಾರನೆಗೆ ಕೊಂಡ ಅದನ್ನು ಅದ್ಧೂರಿಯಾಗಿ ಮಾಡಿ ಹಾಗೂ ಜಾತ್ರೆಯಲ್ಲಿ ವಿಶೇಷವಾಗಿ ಬರುವಂಥ ಭಕ್ತಾದಿಗಳಿಗೂ ಸಹ ಅವ್ರಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು ಅನ್ನೋ ರೀತಿಲಿ ಅವ್ರಿಗೆ ಅವ್ರು ಏನು ಕೇಳಬೇಕು ಏನು ಬೇಕು ಅದನ್ನು ಅವ್ರಿಗೆಲ್ಲ ಒಂದು ಪ್ರೋತ್ಸಾಹ ಕೊಟ್ಕೊಂಡು ಬೇರೆ ಹಳ್ಳಿಯವರು ಬರುವಂತಹ ಜನರಿಗೂ ಅಷ್ಟೇ ನಮ್ಮ ಗ್ರಾಮಸ್ಥರು ಅಷ್ಟು ಪೂರಕವಾಗಿ ಅವ್ರನ್ನ ಅವ್ರ ಸೇವೆಯನ್ನು ಮಾಡಿಕೊಂಡು ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲನೂ ಪ್ರತಿಯೊಂದು ಆ ಟೈಮಲ್ಲಿ ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಬೇರೆ ಥರದ್ದು ಒಂದು ವ್ಯವಸ್ಥೆ ಇರ್ಬೋದು, ಎಲ್ಲನೂ ಮಾಡಿಕೊಂಡು ಬರುವಂತಹ ಭಕ್ತಾದಿಗಳಿಗೂ ಅಷ್ಟು ಪ್ರೋತ್ಸಾಹ ಕೊಂಡ್ಕೊಂಡು ಮೊದಲನೇ ಪೂಜೆ ನಮ್ಮ ಹಳ್ಳಿ ಕಡೆಯಿಂದ ಬರೋರು ಮಾಡಲಿ, ಅವ್ರು ಮಾಡಿಸ್ಕೊಂಡು ಹೋದ್ಮೇಲೆ ನಾವು ಮಾಡೋಣ ಅಂತ ಒಂದು ಖುಷಿಯಿಂದ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಹೋಗ್ತಾರೆ. ಆದರೆ ನಮ್ಮ ಊರಲ್ಲಿ ನಡೆಯುವಂಥ ಜಾತ್ರೆ ವಿಶೇಷವಾಗಿ ಬೇರೆ ಕಡೆ ನನಗೆ ಅಷ್ಟು ಗೊತ್ತಿಲ್ಲ, ಆದರೆ ನಮ್ಮೂರು ದೇವಸ್ಥಾನದಲ್ಲಿ ಮಾತ್ರ ತುಂಬ ಚೆನ್ನಾಗಿ ನಡೀತದೆ ಸ್ವಾಮಿ. ಅದರಿಂದ ನಮ್ಮ ಮುಳ್ಳೂರು ಜಾತ್ರೆಯಲ್ಲಿ ಭಾರಿ ನಮ್ಮ ಸ್ವಾಮಿಯ ಮೆರೆಸಿ ಅವನನ್ನು ಕುಣಿಸಿ ಕುಪ್ಪಳಿಸಿ ಅವರು ಸಂತೋಷದಿಂದ ಬಂದು ಆ ಸ್ವಾಮಿ ಬಂದು ಪೆರುಮಾಳುಗಳನ್ನ ತಂದು ನಮ್ಮ ಲಕ್ಷ್ಮೀಕಾಂತ ದೇವಸ್ಥಾನದ ಮೇಲೆ ಮಡಗಿದ ಮೇಲೆ ಜಾತ್ರೆಗೆ ಪೂಜೆಗೆ ಕೊಂಡ ಆದ ನಂತರ ಪೂಜೆ ವಿಶೇಷವಾಗಿ ಸುಮಾರು ಸಂಜೆ ಒಂದು ರಾತ್ರಿ 10 ಗಂಟೆ ಗಂಟಲು ನಡೀತದೆ. ಮತ್ತು ಮಂಗಳವಾರ ನೈಟು ಲೈಟ್ ಅರೇಂಜ್ಮೆಂಟ್ ಆಗಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ಅದ್ಧೂರಿಯಾಗಿ ನಡೆಯೋದ್ರಿಂದ ನಮ್ಮ ಮುಳ್ಳು ಗ್ರಾಮದಲ್ಲಿ ಹಿರೀಕರೇ ಆಗ್ಬೋದು, ಪ್ರತಿಯೊಬ್ಬರು ಗ್ರಾಮಸ್ಥರು ಚೆಂದಾಗಿ ಮಾಡಿಕೊಂಡು ಹೋಗೋದ್ರಿಂದ ಖುಷಿಯಿಂದ ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹಾಗೆ ಸರ್, ಈಗ ತಾವು ಮಾತನಾಡ್ತಾ ಹೇಳಿದ್ರಿ ಯುಗಾದಿಯಾದ 9 ದಿನಗಳಲ್ಲಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸಲಾಗುತ್ತದೆ ಅಂತ. ಅದರ ವಿಶೇಷತೆ ಅಥವಾ ಹಿನ್ನೆಲೆಯ ಬಗ್ಗೆ ಹೇಳುವುದಾದರೆ?
ಹಿನ್ನೆಲೆ ಅಂದರೆ ಸ್ವಾಮಿ, ನಮ್ಮ ಪೂರ್ವಿಕರು ಇರುವಂಥ ಕಾಲದಿಂದಲೂ ಈ ಸ್ವಾಮಿ ಸೇವೆ ಮಾಡಿಕೊಂಡು ಬರ್ತಿದ್ದಾರೆ. ಅದೇ ರೀತಿ ನಮ್ಮ ಮುಂದೆ ಇರುವಂಥ ಈಗ 2025ನೇ ಇಸವಿಲೂ ಸಹ ಅದನ್ನು ಹಿಂದೆ ಯಾವ ರೀತಿ ನಡ್ಕೊಂಡು ಬರ್ತಿತ್ತೋ ಅದರಲ್ಲಿ ಒಂದು ದಾರ ಹೆಚ್ಚು ಕಮ್ಮಿ ಇಲ್ದಂಗೆ ಮಾಡಿಕೊಂಡು ಹೋಗ್ತಾಯಿದ್ದಾರೆ. ಈಗೇನಪ್ಪ ಅಂದರೆ ಸ್ವಲ್ಪ ಹುಡುಗರೆಲ್ಲ ಸೇರಿಕೊಂಡು ಅವರು ಒಮ್ಮಗಟ್ಟಾಗಿ ನಿಂತುಕೊಂಡು ಪ್ರತಿಯೊಂದು ಕಡೆ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಆ 2 ದಿನದ ವಿಶೇಷತೆ ಏನಿರುತ್ತೆ ಸರ್?
ತುಂಬ ಚೆನ್ನಾಗಿರುತ್ತೆ ಸ್ವಾಮಿ. ಕೊಂಡದ ವಿಶೇಷ ಇರ್ಬೋದು, ಮತ್ತು ತುಂಬ ಸತ್ತಿಗೆಗಳಾಗ್ಬೋದು, ಮತ್ತು ಲಕ್ಷ್ಮೀಕಾಂತ ಸತ್ತಿಗೆ, ಆಂಜನೇಯನ ಸತ್ತಿಗೆ, ಕಾಳಮ್ಮ ತಾಯಿ ಸತ್ತಿಗೆ ಹಾಗೂ ಹೀಗೆ ಬಸವೇಶ್ವರ ಸತ್ತಿಗೆ, ಪ್ರತಿಯೊಂದು ಸತ್ತಿಗೆಗಳ್ನು ತಗೊಂಡು ಒಂದು ದೇವ್ರು ತರುವ ರೀತಿಯಲ್ಲಿ ತಗೊಂಡು ಬಂದು ಆ ಸ್ವಾಮಿಯ ಆರಾಧನೆಗೆ ನಮ್ಮ ಮುಳ್ಳು ಗ್ರಾಮಸ್ಥರು ಪಾತ್ರರಾಗಿ. ಹಾಗೂ ಇಲ್ಲಿ ಏನಪ್ಪ ಅಂದರೆ ಯಾವುದೇ ವಿಚಾರದಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಕಲಹ ಆಗ್ಬೋದು, ಮನಸ್ತಾಪ ಆಗ್ಬೋದು, ಯಾವುದೂ ಇಲ್ಲದೇ ತುಂಬ ಅದ್ಧೂರಿಯಾಗಿ ಚೆಂದಾಗಿ ನಡೆಯುವಂತಹ ಜಾತ್ರೆ ಹಾಗೂ ಹರಿಸೇವೆಯಲ್ಲಿ ನಮ್ಮ ಮುಳ್ಳು ಗ್ರಾಮ ನಂಬರ್ 1 ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡುತ್ತೇನೆ.
ಯಾವುದೇ ಒಂದು ಜಾತ್ರಾ ಮಹೋತ್ಸವವಾಗಲಿ, ಹಬ್ಬ ಹರಿದಿನಗಳಾಗಲಿ, ರಥೋತ್ಸವಗಳಾಗಲಿ ಒಂದು ವಿಜೃಂಭಣೆಯಿಂದ ಅಥವಾ ಬಹಳ ಸುಗಮವಾಗಿ ನಡೆಯಬೇಕು ಅಂತ ಹೇಳೋದಾದರೆ ಯುವಕರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ ಸರ್. ಆ ಒಂದು ನಿಟ್ಟಿನಲ್ಲಿ ನೋಡುವುದಾದರೆ ಈ ಜಾತ್ರಾ ಮಹೋತ್ಸವ ಸಮಯದಲ್ಲಿ ಯುವಕರ ಪಾತ್ರ ಹೇಗಿರುತ್ತೆ ಸರ್?
ಓಕೆ, ಈ ಒಂದು ಜಾತ್ರೆ ಸಮಯದಲ್ಲಿ ಯುವಕರ ಪಾತ್ರ ಏನಿರುತ್ತೆ ಅಂತ ಕೇಳಿದ್ರೆ, ಇಲ್ಲಿ ಜಾತ್ರೆ ಸಮಯಕ್ಕೆ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ನಾವು ತೊಡಗಿಸ್ಕೊಳ್ಳಲ್ಲ ಅಂತ ಹೇಳಲ್ಲ, ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ನಾವು ತೊಡಗಿಸ್ಕೊತೀವಿ. ಉದಾಹರಣೆ ಹೇಳೋದಾದರೆ, ಮೊದಲನೇದಾಗಿ ಎಲ್ಲ ದೇವಸ್ಥಾನಕ್ಕೂ ಕೂಡ ಸುಣ್ಣ ಬಣ್ಣದ ಒಂದು ಅಲಂಕಾರ ಮಾಡೋದಾಗಿರ್ಬೋದು. ನಂತರ ನಮ್ಮ ಗ್ರಾಮದ ಹಿರೀಕರು ಆ ಒಂದು ಅರಣ್ಯ ಇಲಾಖೆಯ ಒಂದು ಅನುಮತಿಯ ಮೇರೆಗೆ ತಂದಂಥ ಒಂದು ಏನು ಕಟ್ಟಿಗೆಗಳಿರುತ್ತೆ ಅದನ್ನು ಕೊಂಡೋಸ್ತಕ್ಕೆ ಜೋಡಿಸೋದಾಗಿರ್ಬೋದು. ಮತ್ತು ಗ್ರಾಮದಲ್ಲಿ ನಡೆಯುವಂಥ ಒಂದು ಹಬ್ಬಕ್ಕೆ ನಮಗೆ ಸತ್ತಿಗೆ ಸೂರ್ಯಪಾನಿಗಳ ಅವಶ್ಯಕತೆ ತುಂಬ ಇದರಿಂದ ಅವುಗಳನ್ನು ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು. ಮತ್ತು ಪ್ರತಿಯೊಂದು ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸೋದಾಗಿರ್ಬೋದು. ಅದೇ ರೀತಿ ಆ ಸಂಜೆ ವೇಳೆ ಆ ಒಂದು ಲಕ್ಷ್ಮೀಕಾಂತ ಸ್ವಾಮಿಯ ಪಲ್ಲಕ್ಕಿ ಉತ್ಸವವನ್ನು ಹೊರೋದಾಗಿರ್ಬೋದು. ನಂತರ ಗ್ರಾಮದಲ್ಲಿ ನಡೆಯುವ ಕೊಂಡಗಳು, ಈ ಕೊಂಡ ಮತ್ತು ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳನ್ನು ಒಂದು ಸಾಲಿನಲ್ಲಿ ಬಂದು ದೇವರ ದರ್ಶನ ಪಡೆಯೋದಾಗಿರ್ಬೋದು, ಕೊಂಡದ ದರ್ಶನ ಪಡೆಯಿರ್ಬೋದು, ಅಲ್ಲಿ ನಿಂತ್ಕೊಂಡು ಮೇಂಟೆನೆನ್ಸ್ ಮಾಡಿರ್ತಾರೆ. ಅದೇ ರೀತಿ ಇಲ್ಲಿ ನಮ್ಮದು ಇದೊಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಸೇರಿರೋ ಈ ಒಂದು ದೇವಾಲಯದಿಂದ ಇಲ್ಲಿ ಯಾವುದೇ ರೀತಿ ಆ ಒಂದು ಕೆಟ್ಟ ಅನಾಹುತ ಕೆಲಸ ಕಾರ್ಯಗಳದ ಆದದಂಗೆ ಹುಡುಗರುಗಳು ಸ್ವಯಂ ಪ್ರೇರಿತವಾಗಿ ನಿಂತ್ಕೊಂಡು ಎಲ್ಲ ನೋಡ್ಕೊಳ್ಳೋದಾಗಿರ್ಬೋದು. ಮತ್ತು ಬೆಳಿಗ್ಗೆ ಸಂದರ್ಭದಲ್ಲಿ ಕೊಂಡ ನಡೆಯುವಂಥ ಸಂದರ್ಭದಲ್ಲಿ ಬೆಳಿಗ್ಗೆ ಹೊಳೆಯಿಂದ ನಮ್ಮ ಇಲ್ಲಿ ಕೊಂಡದ ಏನು ಗುಳಿದಿರುತ್ತೆ ಅಲ್ಲಿ ದೇವ್ರ ಥರ ಸಂದರ್ಭದಲ್ಲಿ ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡೋದಾಗಿರ್ಬೋದು. ಕೆಲವೊಂದು ಭಕ್ತಾದಿಗಳು ಏನಾದರೂ ಪ್ರಸಾದ ಒಂದು ಹೆಸರಿನಲ್ಲಿ ಆಹಾರ ವಿತರಣೆ ಮಾಡ್ತಾರೆ, ಅಲ್ಲಿ ನಿಂತ್ಕೊಂಡು ನೀಟಾಗಿ ಕೆಲಸ ಕಾರ್ಯಗಳನ್ನು ಮಾಡೋದಾಗಿರ್ಬೋದು. ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ನಿಂತ್ಕೊಂಡು, ಮತ್ತು ನಮಗೆ ಯುವಕರಿಗೆ ಪ್ರಮುಖವಾಗಿ ಖುಷಿ ಅಂತಂದರೆ ಯಾವುದೊಂದು ಹಬ್ಬ ಬಂದಾಗ ಕುಣಿಯಾಟಗಳಂತ ಇರುತ್ತೆ. ಈ ರೀತಿ ನಮಗೆ ನಗರಿಗಳಾಗಿರ್ಬೋದು, ವಾದ್ಯ ಆಗಿರ್ಬೋದು, ಕುಣಿಯಾಟ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು ಎಲ್ಲ ತರ್ತಾರೆ. ಎಲ್ಲರೂ ಕೂಡ ಪಾಲ್ಗೊಂಡು ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಈ ಒಂದು ಕೊಂಡ ಮಹೋತ್ಸವದಲ್ಲಿ ಬೆರೆತು ಒಂದು ಕೈ ಸೇರಿದ್ರೆ ಯಾವುದೇ ಕಾರಣಕ್ಕೂ ಅದು ಚಪ್ಪಾಳೆ ಆಗಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ. ನಾವು ಮತ್ತು ನಮ್ಮ ಹಿರೀಕರು ಅವ್ರು ಏನು ಪಾಲಿಸ್ಕೊ ಬಂದಿದ್ದಾರೆ ಅಲ್ಲಿಂದ ಆ ಮಾರ್ಗದರ್ಶನಗಳನ್ನು ತಿಳ್ಕೊಂಡು ಮುಂದೆ ಅದನ್ನು ನಾವು ನೆಕ್ಸ್ಟ್ ನಮ್ಮ ಕಾಲಘಟ್ಟದಲ್ಲಿ ಮಾಡೋಕ್ಕೆ ಭಾಳ ಸಂತೋಷವಾಗಿ ಎಲ್ಲ ಸೇರಿ ಈ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ.
ನೀವು ಮಾತಿನ ಮೂಲಕ ತಿಳಿಸ್ತಿರೋದು ಏನಂದರೆ, ಈ ಒಂದು ಹಿರಿಯರು ಏನು ಯುವಕರಿಗೆ ಯಾವ ಒಂದು ಜವಾಬ್ದಾರಿಯನ್ನು ವಹಿಸುತ್ತಾರೆ, ಆ ಒಂದು ಜವಾಬ್ದಾರಿಯನ್ನು ಮುಂಜಾಗ್ರತೆಯಲ್ಲಿ ಕ್ರಮಗಳನ್ನು ವಹಿಸಿ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಅಥವಾ ಸುಗಮವಾಗಿ ನಡೆಸಿಕೊಡುತ್ತೇವೆ ಅಂತ ತಾವು ಹೇಳ್ತಾ ಇದ್ದೀರಾ ಸರ್. ಹಾಗಾದರೆ
ನಮ್ಮ ಹಿಂದಿನ ಕಾಲದ ಹಿರೀಕರುಗಳು ಇವತ್ತು ಇಷ್ಟು ಗಟ್ಟಿಮುಟ್ಟಾಗಿ ಇಷ್ಟು ಒಂದು ಬಲಿಷ್ಠವಾಗಿ ಅವರು ಇದ್ದಾರೆ ಅಂತಂದರೆ ಎಲ್ಲ ರೀತಿ ಒಂದು ದೇವ್ರ ಕಾರ್ಯಗಳಾಗಿರ್ಬೋದು, ಈ ಥರ ಕಾರ್ಯಕ್ರಮಗಳಲ್ಲೆಲ್ಲ ತೊಡಗಿಕೊಂಡು ತಮ್ಮದೇ ಆದಂಥ ಛಾಪುಗಳನ್ನು ಮೂಡಿಸಿ ಇವತ್ತಿನ ನಮಗೆ ಏನಿದೆ ನಮ್ಮ ತಲೆಮಾರಿಗೆ ನಾವು ಈ ಥರ ಕೆಲಸ ಕಾರ್ಯಗಳು ಮಾಡ್ತಿದ್ವಿ, ನಾವೆಲ್ಲ ಒಗ್ಗಟ್ಟಾಗ್ತಿದ್ವಿ. ಒಂದೇ ಒಂದು ಬಹಳ ಮುಖ್ಯವಾದ ವಿಷಯ ಹೇಳಬೇಕು ಅಂತಂದರೆ ಈ ಜಾತ್ರೆ ಆಗಿರ್ಬೋದು, ಯಾವುದೇ ಹಬ್ಬಗಳಾಗಿರ್ಬೋದು, ಯಾಕೆ ಮಾಡ್ತಾರೆ ಅಂತಂದರೆ ಇವತ್ತಿನ ಕಾಲದಲ್ಲಿ ಅನೇಕರು ಕೆಲಸದ ಒಂದು ನಿಮಿತ್ತ ಬೇರೆ ಬೇರೆ ಕಡೆಗೆ ಹಳ್ಳಿಯಿಂದ ಪ್ರದೇಶದ ಕಡೆ ಹೋಗಿರ್ತಾರೆ. ಆ ಪ್ರದೇಶದಲ್ಲಿ ಹೋಗಿರೋರು ನಮ್ಮೂರಲ್ಲಿ ಒಂದು ಹಬ್ಬ ಐತೆ, ಒಂದು ಜಾತ್ರೆ ಐತೆ, ಅದೈತೆ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಸೇರಿಕೊಂಡು ನಮ್ಮ ತಲೆಮಾರು, ನಮ್ಮ ತಾತ ತಂದೆ ತಾಯಿಗಳು, ನಮ್ಮ ಮುತ್ತಾತ ಏನು ಒಂದು ಈ ಹಬ್ಬದ ವಾತಾವರಣದಲ್ಲಿ ತೊಡಗಿಸಿ ಏನೇನು ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ಕೊಂಬಂದಾರೋ ಅದನ್ನು ಅಚ್ಚುಕಟ್ಟಾಗಿ ಮರೀದೆ ನಾವು ಎಲ್ಲರೂ ಕೂಡ ತುಂಬ ಸಂತೋಷದಿಂದ ಬೆರೆತು ಈ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ನಾವು.
ಮತ್ತು ಇನ್ನೊಂದೇನಪ್ಪ ಅಂದರೆ, ಆ ಜಾತ್ರೆಯಲ್ಲಿ ಯಾವುದೇ ಥರದ್ದು ಒಂದು ಬೇರೆ ಥರದ್ದು ಒಂದು ಕಲಹಗಳು ಆಗ್ಬೋದು, ಮತ್ತು ಇನ್ನೊಂದು ಏನೇ ಆದರೂ ಒಂದು ಪ್ರಾಬ್ಲಮ್ಗಳು ಯಾವುದು ತರಹ ಆಗದಂಗೆ ನಮ್ಮ ಯುವಕರು ಅದನ್ನು ತಡೆದು ಹಿರಿಕರಿಗೆ ಸಹಾಯ ಮಾಡಿಕೊಂಡು, ಅಂದರೆ ಆಂಜನೇಯನ ಬಲ ಇದ್ದಂಗೆ ಅವರೆಲ್ಲ ಸೇರಿ ನಮ್ಮ ಗ್ರಾಮದಲ್ಲಿ ಒಂದು ವಿಶೇಷವಾಗಿರುವಂಥ ಜಾತ್ರೆಯನ್ನು ಅಷ್ಟು ಚೆಂದಾಗಿ ಮಾಡಿಕೊಂಡು ಹೋಗುವಂತಹ ಊರು ಅಂದರೆ ಅದು ಮುಳ್ಳೂರು ಗ್ರಾಮ.
ಹಾಗೆ ಸರ್, ಈಗಿನ ಯುವಕರಿಗೆ ಹಾಗೂ ಮುಂದಿನ ಪೀಳಿಗೆಗೆ ಹಳೆಯ ಸಂಸ್ಕೃತಿ ಅಥವಾ ಸಂಪ್ರದಾಯವನ್ನು ಹೇಗೆ ನೀವು ಪರಿವರ್ತನೆ ಮಾಡಲಾಗ್ತದೆ ಸರ್?
ಎಲ್ಲ ಥರದಲ್ಲೂ ತುಂಬ ಚೆನ್ನಾಗಿ ನೆರವೇರಿಸ್ಕೊಯ್ತಾ ಇರೋದ್ರಿಂದ ನಮ್ಮ ಮುಳ್ಳೂರಲ್ಲಿ ಅದೇನು ತೊಂದರೆ ಇಲ್ಲ ಸರ್. ಎಲ್ಲ ಪ್ರತಿಯೊಬ್ಬರು ಹುಡುಗರೇ ಆಗ್ಬೋದು ಮತ್ತು ಯುವಕರೇ ಆಗ್ಬೋದು ಹಾಗೂ ಹಿರೀಕರೇ ಆಗ್ಬೋದು, ಎಲ್ಲ ಒಗ್ಗಟ್ಟಿಂದ ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ನಡೆಯುವಂಥ ವಿಶೇಷ ಪೂಜೆಗಳಿಗೆ ಮುಖ್ಯ ಪಾತ್ರಗಳು ಅವರೇನೆ ಸರ್. ಈಗಲೂ ಹೇಳಬೇಕು ಅಂದರೆ ಹಿಂದೆ ಹೇಗೆ ನಡ್ಕೊಂಡು ಬರ್ತಿದ್ದೋ ಅದೇ ರೀತಿ ಈಗಲೂ ಸಹ ಯುವಕರೇ ಆಗ್ಬೋದು ಮತ್ತು ಹಿಂದೆ ಹಿರೀಕರು ನಡ್ಸ್ಕೊ ಬಂದಂಥ ಇದನ್ನೇ ಈಗಲೂ ಅವರು ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಯಾಕೆಂದರೆ ಇದರಲ್ಲಿ ಯಾವುದೇ ತರಹ ಒಂದು ವ್ಯತ್ಯಾಸ ನಮ್ಮ ಮುಳ್ಳೂರಲ್ಲಿ ಇನ್ನೂ ನಡೆದಿಲ್ಲ, ಮುಂದೆ ನಡೆಯೋದು ಬಾರ್ದು ಅಂತ ನನ್ನ ಅನಿಸಿಕೆ.
ಹಾಗೆಯೇ ಸರ್, ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವಂತಹ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರಬಹುದು ಅಥವಾ ಸಾರಿಗೆ ಸಂಪರ್ಕ, ಪ್ರಸಾದದ ವಿತರಣೆ, ಈ ಒಂದು ನಿಟ್ಟಿನಲ್ಲಿ ನೋಡುವುದಾದರೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಹೇಗಿರುತ್ತೆ ಸರ್?
ತೊಂದರೆ ಏನಿಲ್ಲ, ಪ್ರತಿಯೊಂದು ಬಸ್ಸಿನ ಅನುಕೂಲ ಚೆನ್ನಾಗಿದೆ. ಹಾಗೂ ನೀರಿನ ವ್ಯವಸ್ಥೆ ನಮ್ಮ ಗಾರ್ಡನ್ಲೇ ಸ್ವಲ್ಪ ಬೋರ್ ಎಲ್ಲ ಇರೋದ್ರಿಂದ ಎನಿ ಟೈಮ್ ಬೆಳಗ್ಗೆ ಸ್ಟಾರ್ಟ್ ಆದರೆ ಸಂಜೆ ಗಂಟ್ಲು ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿರುತ್ತೆ. ಕುಡಿಯೋ ನೀರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ತೊಂದರೆ ಏನಿಲ್ಲ. ಹಾಗೂ ಪ್ರಸಾದ ವಿನಿಯೋಗದಲ್ಲೂ ಆ ಟೈಮ್ಗೆಲ್ಲ ಮಾಡ್ಕೊಂಡು ಹೋಗ್ತಾರೆ, ಅದು ಏನು ತೊಂದರೆ ಇಲ್ಲ. ಬರುವಂಥವ್ರಿಗೆ ಭಕ್ತಾದಿಗಳಿಗೆ ಯಾವುದೇ ಥರದ ಪ್ರಾಬ್ಲಮ್ ಆಗ್ದಂಗೆ ಈ ಗ್ರಾಮದಲ್ಲಿ ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ. ಪ್ರತಿಯೊಂದು ಚೆನ್ನಾಗಿದೆ, ತೊಂದರೆ ಏನಿಲ್ಲ
ಹಾಗೆಯೇ ಸರ್, ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಕೊನೆಯದಾಗಿ ಈ ದೇವಾಲಯದ ಬಗ್ಗೆ ಅಥವಾ ದೇವರ ಬಗ್ಗೆ ನಮ್ಮ Janadhwani ಕೇಳುಗರಿಗೆ ತಮ್ಮ ಕಿವಿಮಾತು ಅಥವಾ ಏನನ್ನ ಹೇಳಲಿಕ್ಕೆ ತಾವು ಇಷ್ಟಪಡ್ತೀರಾ ಸರ್?
ಸರ್. ಹಿಂದೆ ಹೇಳ್ದಂಗೆ ನಮ್ಮ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಅಂದರೆ ಈ ಲಕ್ಷ್ಮೀಕಾಂತನ ಸೇವೆಯಲ್ಲಿ ನಮ್ಮ ಮುಳ್ಳೂರಲ್ಲಿ ಹಾಗೂ ನಮ್ಮ ಯುವಕರಲ್ಲಿ ಇರುವಂತಹ ಪ್ರೀತಿ ಆ ಸ್ವಾಮಿ ಮೇಲೆ, ಅವರು ಯಾವುದೇ ಕೋಮ ದೇವರಿರ್ಬೋದು, ನಮ್ಮ ಗ್ರಾಮದಲ್ಲಿ ವಾಸವಾಗಿರುವಂಥ ನಮ್ಮ ಹುಡುಗರೇ ಹಾಗೂ ಜನಗಳಲ್ಲಿ ಮೇನ್ ದೇವರು ಅಂದರೆ ಲಕ್ಷ್ಮೀಕಾಂತ ಅಂದರೆ ಭಾರೀ ಖುಷಿ ಸರ್. ಈಗಲೂ ಅಷ್ಟೇ ನಮ್ಮ ದೇವಸ್ಥಾನಕ್ಕೆ ಬರಬೇಕಾದ್ರೆ ಅವ್ರು ಎಂಥ ಸ್ಥಿತಿಲೇ ಇರಲಿ, ಗೇಟ್ ಹತ್ರನೇ ಅವರು ನಮಸ್ಕಾರ ಮಾಡ್ಕೊಂಡು ಒಳಗಡೆ ಪ್ರವೇಶ ಮಾಡೋಂಥ ಜನ ಇರೋದಿಲ್ಲಿ. ಮುಂದೆ ಹಾಗೇ ಇರ್ತಾರೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಯಾಕೆಂದರೆ ನಾವು ಬಂದು ವರ್ಷದಿಂದಲೂ ಇದು ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಮತ್ತು ಅವರು ಯಾವುದೇ ಸ್ಥಿತಿಲಿರ್ಬೋದು, ಏನೇ ಇರ್ಬೋದು, ಯಾವುದೇ ರೀತಿಲಿದ್ರೂ ಭಗವಂತನ ವಿಷಯದಲ್ಲಿ ಬಂದಾಗ ಮಾತ್ರ ಅವ್ರ ತಲೆ ತಗ್ಸೇ ತಗ್ಗಿಸರ. ಇಲ್ಲಿ ಭಗವಂತನ ಮುಂದೆ ತಲೆ ತಗ್ಸ್ಕೊಂಡೇ ಅವರು ಏನೇ ವ್ಯವಹಾರ ಮಾಡಬೇಕಾದ್ರೂ ಅಷ್ಟು ನಮ್ಮ ಯುವಕರ ಪಾತ್ರನೂ ಅಷ್ಟೇ ಚೆನ್ನಾಗಿದೆ, ಹಿರಿಕರದು ಅಷ್ಟೇ. ಅವ್ರು ಏನು ನಡ್ಸ್ಕೊಂಡು ಬಂದಿರೋ ಅದು ನಡ್ಸ್ಕೊಂಡಿದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಗ್ರಾಮ ವಿಶೇಷ ಅಂದರೆ ಜಾತ್ರೆ ಆದ ನಂತರ ಜೂನ್ ತಿಂಗಳಲ್ಲಿ ಹರಿಸೇವೆ ಅಂತ ನಡೀತದೆ. ಹರಿಸೇವೆ ಅಂದರೆ ಕೆಲವರಿಗೆ ಕಲ್ಯಾಣೋತ್ಸವ ಅಂತ ಹೇಳ್ತೀವಿ. ಈ ಕಲ್ಯಾಣೋತ್ಸವ ಯಾವಾಗ ನಡೀತೆ ಅಂದರೆ 3 ವರ್ಷಕ್ಕೊಂದ್ಸಲಿ ನಮ್ಮ ಗ್ರಾಮದಲ್ಲಿ ಇವಾಗಲೂ ಸಹ ನಡ್ಕೊಂಡು ಬರ್ತಾಯಿದೆ. ಈಗ ಮುಂದಿನ ತಿಂಗಳು ನಡಿಬೋದು, ಅದು ಜೂನ್ ತಿಂಗಳಿಗೆ. ಈಗ ಮಾರ್ಚ್ ಏಪ್ರಿಲ್ 2 3 ತಿಂಗಳಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಈಗ ಅದನ್ನು ಕೂತಿ ಮಾತಾಡಿದರೆ ಗ್ರಾಮದಲ್ಲಿ ಒಂದು ಕೂಟ ಅಂತ ಕೂತ್ಕೊಂಡು ಸರ್, ಈಗಲೂ ಸಹ ನಮ್ಮ ಗ್ರಾಮದಲ್ಲಿ ಈ ಕೆಲವರು ಪೊಲೀಸು ಅದು ಇದು ಅಂದ್ಕೊಂಡು ಹೋಗಿದ್ದಾರೆ, ಆ ರೀತಿ ಈಗ ನಡೀತಾ ಇಲ್ಲ. ನಮ್ಮ ಗ್ರಾಮದಲ್ಲಿ ಹಿಂದೆ ಹೇಗೆ ನಡೀತಿದ್ದೋ ಒಂದು ಕೂಟ ಅಂತ ನಡೀತಿದ್ದೋ ಅದೇ ಕೂಟದಲ್ಲಿ ಅದನ್ನು ಸರಿಪಡಿಸೋಕೆ ನೋಡ್ತಾರೆ, ಅದನ್ನು ಸರಿಪಡಿಸೇ ಪಡಿಸ್ತಾರೆ. ಆದ್ದರಿಂದ ನಮಗೆ ಪೊಲೀಸ್ ಇಂಥದ್ದೆಲ್ಲ ಅಂಥದ್ದು ಏನೂ ಪ್ರಾಬ್ಲಮ್ ಇದುವರೆಗೂ ಈ ಗ್ರಾಮದಲ್ಲಿ ನಡೆದಿಲ್ಲ. ಯಾಕೆಂದರೆ ಎಲ್ಲ ವಿದ್ಯಾವಂತರು ಬುದ್ಧಿವಂತರು ನಮ್ಮ ಗ್ರಾಮದಲ್ಲಿರುವಂತಹ ಜನಸಂಖ್ಯೆಯಲ್ಲಿರುವಂಥ ಎಲ್ಲ ಬುದ್ಧಿವಂತರೇ. ಮತ್ತು ಇನ್ನೊಂದೇನಪ್ಪ ಅಂದರೆ ಈಗ ಹೇಳಿದ್ನಲ್ಲ ನಿಮಗೆ, ಅದು ಜೂನ್ ತಿಂಗಳೊಳಗಡೆ ಒಂದು ಹರಿಸೇವೆ ಅಂತ ಮಾಡ್ತೀವಿ. ಹರಿಸೇವೆ ಅಂದರೆ ಏನಪ್ಪ ಅಂದರೆ ಕಲ್ಯಾಣೋತ್ಸವ ಅಂತ ಮಾಡ್ತೀವಿ. ಅದನ್ನು ಹೊಳೆಯಿಂದ ದೇವ್ರ ತರೋದು, ಮತ್ತು ಸ್ವಾಮಿಗೆ ಒಂದಷ್ಟು ನೀರು ಹಾಕಿ ಒಂದು ಕಲ್ಯಾಣೋತ್ಸವ, ಒಂದು ಮದುವೆ ಮಾಡ್ದಂಗೆ ಮಾಡಿ ಅದು ತುಂಬ ಚೆನ್ನಾಗಿ ನಡೆಯುವಂತಹ ಕಾರ್ಯಕ್ರಮ ಸರ್ ಅದು. ಅದ್ಯಾಕೆಂದರೆ ಜಾತ್ರೆ ಯಾವ ರೀತಿ ನಡೀತೋ ಅದೇ ರೀತಿ ಅದು ಅಷ್ಟೇ ಜನಸಂಖ್ಯೆಯಿಂದ ಬಂದು ಮಾಡುವಂಥ ಹರಿಸೇವೆ ತುಂಬ ಜನ. ಯಾಕೆ ಹರಿಸೇವೆ ಅಂತ ಮಾಡ್ತಾರೆ 3 ವರ್ಷಕ್ಕಂತಂದರೆ, ಒಂದು ಬೆಳೆ ಚೆನ್ನಾಗಾಗಿ ಮತ್ತು ಗ್ರಾಮದಲ್ಲಿ ಸಂತೋಷವಾಗಿ ಎಲ್ಲ ಇರುವಂತಹ ಮಳೆ ಬೆಳೆ ಚೆನ್ನಾಗಾಗಲಿ ನಮ್ಮ ಗ್ರಾಮಕ್ಕೆ ಅನ್ನೋ ಉದ್ದೇಶಕ್ಕೆ. ನೀವು ನೋಡಿ ಎಲ್ಲರೂ ನೋಡ್ಕೊಂಡು ಬನ್ನಿ, ನಮ್ಮ ಮುಳ್ಳೂರ್ಲಿರೋಷ್ಟು ಹಸಿರು ಗ್ರಾಮ ಮತ್ತೊಂದೆಲ್ಲೂ ಸಿಗಲ್ಲ. ಹಸಿರು ಪ್ರದೇಶ ಅಂದರೆ ನಮ್ಮ ಮುಳ್ಳೂರೇ. ಆದ್ದರಿಂದ ನಮ್ಮ ಸ್ವಾಮಿನೂ ಅಷ್ಟೇ, ಸುತ್ತಮುತ್ತ ಮಳೆ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ನಮ್ಮ ಗ್ರಾಮದಲ್ಲಿ ಆ ಟೈಮಿಗೆ ಮಳೆ ಆಗಬೇಕು, ಕೊಡಿಸ್ಬಿಡ್ತಾನೆ ಸ್ವಾಮಿ ಆ ರೀತಿ. ಆಗಿರೋದ್ರಿಂದ ಈ ಹರಿಸೇವೆ ಅಂದರೆ ಏನಪ್ಪ ಅಂದರೆ ಅನುದಾನ ಆಗ್ಬೋದು. ಪ್ರತಿಯೊಬ್ಬರು ಬರೋಂತಹ ಭಕ್ತಾದಿಗಳಿಗೂ ಅನ್ನದಾನ ಪ್ರತಿಯೊಂದು ಇದೆ. ಅವ್ರವ್ರ ಕೋಮದವರು ಅವ್ರವ್ರ ಜನಾಂಗದವ್ರು ಯಾರು ಬರ್ತಾರೆ ಅವ್ರಿಗೆ ಅಂತ ಒಂದಷ್ಟು ಅಂತ ಕೊಟ್ಬಿಟ್ಟಿರ್ತಾರೆ. ಅವ್ರ ಜನಾಂಗದವ್ರನ್ನ ಅವ್ರು ಕೊಟ್ಕೊಳ್ಳೋದು, ಈ ಜನಾಂಗದವ್ರು ಇವರು ಇವ್ರ ಕಡೆ ಮಾಡ್ಕೋತಾರೆ, ಅವ್ರು ಆ ಕಡೆ ಕೊಟ್ಕೋತಾರೆ. ಹೀಗೆ ಎಲ್ಲರೂ ತಾಸೆಯಿಂದ ಮಾಡುವಂತಹ ಸೇವೆ ತುಂಬ ಚೆನ್ನಾಗಿದೆ. ಅದನ್ನು ಕಣ್ಣಾರ ನೋಡಬೇಕು. ರಾತ್ರಿ ಹೋಮಗಳು ಹವನಗಳು ಎಲ್ಲ ನಡೆಯೋದ್ರಿಂದ ಬೆಳಿಗ್ಗೆ ಸ್ವಾಮಿಗೆ ಒಂದು ಇಂಥ ಟೈಮಲ್ಲಿ ಲಗ್ನದಲ್ಲಿ, ಶುಭ ಲಗ್ನದಲ್ಲಿ ಒಂದು ಮಾಂಗಲ್ಯ ಧಾರಣೆ ಮಾಡಬೇಕಾದ್ರೆ ಅಷ್ಟು ಚೆನ್ನಾಗಿ ನಡೀತದೆ. ಆದ್ದರಿಂದ ಕೆಲವರು ಗೊತ್ತಿಲ್ಲದವರು ಜೂನ್ ತಿಂಗಳಲ್ಲಿ ಮಾಡ್ಬೋದು ಅಂತ ನಮ್ಮ ಮನಸ್ಸಿಗಿದೆ, ಮಾಡ್ತಾರೆ. ಆದ್ದರಿಂದ ಈ ನಮ್ಮ ಲಕ್ಷ್ಮೀಕಾಂತ ದೇವಸ್ಥಾನದ ಏನಪ್ಪ ಅಂದರೆ, ಪ್ರತಿಯೊಬ್ಬರು ಯಾರೇ ಒಂದು ಭಗವಂತನ ಅನುಗ್ರಹದಲ್ಲಿ ಅವರು ಏನು ಮನಸ್ಸಲ್ಲಿ ಕೋರಿಕೆ ಇದೆ ಅದು ನಡೆಸುವಂತಹ ದೇವರೇ ಲಕ್ಷ್ಮೀಕಾಂತ. ಆದ್ದರಿಂದ ಅವ್ರ ಮನಸ್ಸಲ್ಲಿ ಒಂದು ಒಂದು ಕೆಲಸ ಕಾರ್ಯಗಳಿರ್ಬೋದು, ಮತ್ತು ಮತ್ತೊಂದಿರ್ಬೋದು, ಏನೋ ಒಂದು ಮಾಡಿಕೊಂಡಂತೆ ಹಿಂದೆ ಹೇಳಿದೆ ನಾನು, ಒಂದು ಜಯಪ್ರಸಾದ ಅಂತ ಮಡಗೋದು ಇವೆಲ್ಲ ಮಾಡಿಕೊಂಡು ಭಗವಂತನ ಅನುಗ್ರಹ ಪಡ್ಕೊಂಡು ಈಗಲೂ ಸಹ ನಮ್ಮ ದೇವಸ್ಥಾನದಲ್ಲಿ ಒಂದು ಪೂಜೆ ಪುನಸ್ಕಾರ ಚೆನ್ನಾಗಿ ನಮ್ಮ ಗ್ರಾಮದಲ್ಲಿ ನಡೀತಿದ್ದಾರೆ. ನಮ್ಮ ಗ್ರಾಮ ಜನತೆಯ ಬುದ್ಧಿವಂತಿಕೆ ಹಾಗೂ ಅವರ ಭಗವಂತನ ಅನುಗ್ರಹ ಅವ್ರ ಮೇಲೆ ಇರೋದ್ರಿಂದ ಅವನು ಮಾಡಿಸ್ಕೊಳ್ಳುವಂಥ ಸೇವೆನ ಅವನು ಮಾಡಿಸ್ಕೊತಾ ಇದ್ದಾನೆ ಸ್ವಾಮಿ. 8-9 ಜಾತ್ರೆ ಏನಿಲ್ಲ, ಖಂಡಿತವಾಗಿ 8-9ಕ್ಕೆ ತುಂಬ ಚೆನ್ನಾಗಿ ನಡೀತದೆ ಜಾತ್ರೆಗಳು. ಬರುವಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ನಾವು ಕೇಳ್ಕೊಳ್ತಾ ಇದ್ದೀನಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ Saragur ತಾಲೂಕಿನ ಮುಳ್ಳೂರು ಗ್ರಾಮದ ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಜಾತ್ರಾ ಮಹೋತ್ಸವ, ಇಲ್ಲಿನ ವಿಶೇಷತೆ, ವೈಭವ ಮತ್ತು ಆಚರಣೆ ಕುರಿತು ನಮಗೆ ಮತ್ತು ಸಾರ್ವಜನಿಕರಿಗೆ ಹಾಗೂ ಸಮುದಾಯಕ್ಕೆ ಉತ್ತಮವಾದ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
Thank you sir.
ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಮುಳ್ಳೂರು ಗ್ರಾಮದ ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಜಾತ್ರಾ ಮಹೋತ್ಸವದ ಇತಿಹಾಸ ಹಾಗೂ ಅಲ್ಲಿನ ವಿಶೇಷತೆ, ವೈಭವಗಳ ಆಚರಣೆ ಹಾಗೂ ಮಹತ್ವ ಕುರಿತು ನಮ್ಮೊಂದಿಗೆ ಮಾತನಾಡಲು ಇದ್ದವರು ಶ್ರೀ ಲಕ್ಷ್ಮೀಕಾಂತ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀಯುತ ಅಶೋಕ್ ಅಯ್ಯಂಗಾರ್ ರವರು ಹಾಗೂ ಮುಳ್ಳೂರು ಗ್ರಾಮದ ನಿವಾಸಿಗರಾದ ಶ್ರೀಯುತ ಶ್ರೀಕಂಠರವರು ಮತ್ತು ಶ್ರೀಯುತ ಗೋವಿಂದ ನಾಯ್ಕರವರು ಹಾಗೂ ಶ್ರೀಯುತ ವೆಂಕಟರಮಣರವರು. ಇದು ಇವತ್ತಿನ ನಮ್ಮೂರ ವೈಭವ ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ನೀವು ಕೇಳ್ತಾ ಇರಿ Janadhwani Radio 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
इति श्रीमन्नृसिंहपुराणे स्तोत्ररत्नाकरे श्रीनरसिंह प्रादुर्भावे आपदुद्धार घोरवीर लक्ष्मी नृसिंह दिव्यसहस्रनामस्तोत्रमन्त्रराजः सर्वार्थसाधनं नाम द्विशततमोऽध्यायः।